ಅಣ್ಣ ಶಕುನಿ, ನಿನ್ನ ವಂಶವನ್ನು ನಿರ್ವಂಶ ಮಾಡಿದ ಆ ದುರ್ಯೋಧನನ ವಂಶವನ್ನು ನಿರ್ವಂಶ ಮಾಡುವುದಾಗಿ ನೀನು ಶಪಥ ಮಾಡಿದೆಯಲ್ಲ, ಏನು ಆಯಿತು ನಿನ್ನ ಶಪಥ? ನಿನ್ನ ಸಹೋದರರಿಗೆ ಕೊಟ್ಟ ವಚನವನ್ನು ಮರೆತೆಯ? ಮರೆತು ನಿಂತಿರುವೆಯಾ? ಅಣ್ಣ, ಏನಾಯಿತು ನಿನ್ನ ಶಪಥ?
ಸತು! ನನ್ನಲ್ಲಿ ಅಸಮಾಧಾನವೇ? ನನ್ನಲ್ಲಿ ಅಸಮಾಧಾನವೇ? ಶಕುನಿಯಲ್ಲಿ ಅಸಮಾಧಾನವೇ? ಈ ಸೌಬಲ ರಾಜ ಶಕುನಿ ಆಶ್ವಾಸನೆಯನ್ನು ಅವಹೇಳನ ಮಾಡುತ್ತಿರುವ ಅಧಮ ಮರಳುಗಳೇ, ಸತ್ತು! ಏನೀ ಕುಹಕ ಕಂಠದ ಕರ್ಕಶ ಕೇಕೆ? ಏನೀ ಪ್ರಳಯ ಜ್ವಾಲೆಯನ್ನೇ ಪ್ರಚೋದನಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ?
ಅಖಂಡ ಭರತ ಖಂಡಕ್ಕೆ ಹೋಗ ಕುಕ್ಷೀಕತೆಯ ಪ್ರವೀಣ.
ಮಾತ್ಸರ್ಯದ ಮಹಾ ನಿಪುಣ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಹೋ ಹೋ, ನನ್ನ ಗಾಂಧಾರ ವಂಶ ಕ್ಷಯಕ್ಕೆ ಕಾರಣಕರ್ತನಾದ ದುರ್ಜಾತ ದುರುಳ, ದುರ್ನೀತ, ದುಷ್ಟ ದುರ್ಯೋಧನನೇ, ಕೇಳು ಕೇಳು ಕೇಳು.
ನಿರಪರಾಧಿಗಳಾದ ನನ್ನ ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು ಮತ್ತು ನನ್ನ ಜನ್ಮದಾತರನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಗಳನ್ನು ನೆನೆಸಿಕೊಂಡರೆ ಅಪ್ಪ, ನನ್ನ ಕುಂಡಿಗೆಯು ಕಂಪಿಸುತ್ತಿರುವುದು, ನನ್ನ ಕೈ ಕಾಲುಗಳು ನಡುಗುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು ದುರ್ಯೋಧನ. ನನ್ನ ರಕ್ತವೇ ಕುದಿಯುತ್ತಿರುವುದು. ಆ ದಾರುಣ ದೃಶ್ಯವು ನನ್ನ ಸ್ಮೃತಿ ಪಟಲದಿಂದ ಅಳಿಯದೆ ಉಳಿದು ನಿರಂತರ ಪರಭಕ್ತಿ ಜ್ವಾಲೆಯಿಂದ ನೊಂದು ಬೆಂದು ಕುಂದಿ ಕೃಶನಾಗಿ ಹೋಗಿದ್ದೇನೆ ದುರ್ಯೋಧನ. ನೊಂದು ಬೆಂದು ಕುಂದಿ ಕೃಶನಾಗಿ ಹೋಗಿದ್ದೇನೆ.
ನನ್ನನ್ನು ಅಣು ಅಣುವಾಗಿ ತುಂಡರಿಸಿದರು. ನನ್ನನ್ನು ಅಣು ಅಣುವಾಗಿ ತುಂಡರಿಸಿದರು. ಸೇಡಿಗೆ ಸೇಡು,
ಮುಯಿ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತು ನನಗ್ಯಾವ ಆಸೆ ಆಕಾಂಕ್ಷೆಗಳು ಆವರಿಸಲು ಅಸಾಧ್ಯ.
ಕರುಣೆಯನ್ನೇ ತೋರುತ್ತಿದ್ದ, ಕರುಣೆಯನ್ನೇ ತೋರುತ್ತಿದ್ದ ಈ ನಿನ್ನ ಸೋದರ ಮಾವನ ಹೃದಯವನ್ನು
ಕಠೋರವನ್ನಾಗಿಸಿದ ಕುರುಕುಲ ಕೀಟವೇ, ಕೇಳು. ದುಷ್ಟ ದುರ್ವಿಧಿ ಅಟ್ಟಹಾಸದಿಂದ ನಟ್ಟಿ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ನಾನು ನಿನ್ನಂತೆಯೇ 99 ಮಂದಿ ಸಹೋದರನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರನ್ನು ಓಲೈಸಿಕೊಂಡು ರಕ್ತ ಸಿಂಹಾಸನದ ಮೇಲೆ ಕುಳಿತುಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ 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 ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರದಂತಾಯಿತು ದುರ್ಯೋಧನ. ಆದರೂ ಚಿಂತೆ ಇಲ್ಲ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಡುನುಡಿಯಂತೆ ಅಡಿಗಡಿಗೆ ಅಡ್ಡದಾರಿ ಎಳೆಯುತ್ತಾ ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿಯೇ ಮುಳುಗಿಸುವೆನು. ರಕ್ತದ ಕೋಡಿಯಲ್ಲಿಯೇ ಮುಳುಗಿಸಿಬಿಡುವೆನು.
ಅಣ್ಣ, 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 ಅಣ್ಣ,
ಅಯ್ಯೋ
ಅಣ್ಣ.
ಅಳಬೇಡಿ, ಅಳಬೇಡಿ, ಅಳಬೇಡಿ ನನ್ನ ಭಾಗ್ಯ ಸಹೋದರರೇ, ಅಳಬೇಡಿ, ಅಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ರುಂಡಗಳನ್ನು ನರಕದಲ್ಲಿ ನಿರಾಂಜನವನ್ನು ಮಾಡಿಸುವೆ. ದುರ್ಯೋಧನ, ನರಕದ ಅತಿ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ಆಗುವ ಹಿಂಸೆಯು ಅತಿ ಭಯಾನಕ. ತಾಯಿ ಕಣ್ಣೀರಿಂದ ತೊಯ್ದು ಗುರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕ ದಹಿಸುತ್ತಾ ನಿನಗಾಗಿ ನಿಟ್ಟಿಸಿರು ಬಿಡುವವರೆಲ್ಲದಂತೆ ಮಾಡಿ ನರಕದ ಮಾರ್ಗವನ್ನೇ ಇಡಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ ಶಕುನಿ! ನಿನಗಲ್ಲಯ್ಯ, ಆ ನಿನ್ನ ಪರಮ ವೈರಿಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿನಗೆ ಯಾಕಯ್ಯ ಎಷ್ಟೊಂದು ಆಕ್ರೋಶ?
ಮಾವ, ಅದು ಹಾಗಿರಲಿ, ನಾನು ಮಾಡಿದ ಕಾರ್ಯವು ಯುಕ್ತವೇ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೇನಾ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರ ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಏ ದುರ್ಯೋಧನನು ಅಸಹಾಯ ವೀರನು, ತನ್ನೆರಡು ತೋಳ್ಬಲದಿಂದ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲನು. ಆದರೆ ಈ ಸ್ವಯುತ ಕಲಹ, ಜ್ಞಾತಿ ಹಿಂಸೆ ಉಚಿತವೇ? ಅಂದು ದ್ವಾರಕೆಯಲ್ಲಿ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನವನ ಮಾತುಗಳನ್ನು ನಿರಾಕರಿಸಿದೆನು.
ಕೃಷ್ಣನ ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ.
ಕೃಷ್ಣನು ಹಸ್ತಿನಾವತಿಗೆ ಬಂದಿವನಂತೆ. ನಾಳೆ ಪಾಂಡವರ ವಿಚಾರವಾಗಿ ಶಾಂತಿ ಸಂಧಾನ ನಡೆಸುವನಂತೆ.
ಏನು, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ? ಹಾಗಾದರೆ ಬೇಗನೆ ಹೋಗಿ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು ಸಹೋದರ.
ಅವನಿಗೆ ಅತಿಥಿ ಸತ್ಕಾರ ಒಂದು ಕೇಡು. ಅವನ ಚೇಷ್ಟೆ ಚೆಲ್ಲಾಟಗಳನ್ನು ಕಂಡು ಈ ದುಶ್ಯಾಸನನ ದೇಹ ಖಂಡವಾಗಿದೆ. ಧಾರ್ಮಿಕ ಧೋರಣೆಯನ್ನು ಸಹಿಸಲಾರೆ. ಅವನ ಅಪರಾಧ ಮನ್ನಿಸುವುದೇ? ತಕ್ಕ ಪ್ರತಿಕಾರದೊಡನೆ ಆ ಪಾಂಡವ ಪಕ್ಷಪಾತಿಯನ್ನು ಮುನ್ನಡೆಯಲು ಬಿಡುವುದಿಲ್ಲ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ. ಪುಂಡರನ್ನ ಭೇದಿಸಿ ಛಲದಿ ಜಯಿಸಿ ಬರುವನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ದಿನ, ಮದವ ಮುರಿವೆ ಈ ದಿನ, ಮದವ ಮುರಿವೆ ಈ ದಿನ, ಮದವ ಮುರಿವೆ ಈ ದಿನ. ದುರ್ಗತಿಯು ಆಜ್ಞೆಯೊಡನೆ ಧಿಕ್ಕರಿಸುವಂತೆ ಆ ದರ್ಪಿತ ಗೋಪಾಲನು ನೆಟ್ಟಗೆ ನಮ್ಮ ಅರಮನೆಗೆ ಬಾರದೆ ಆ ದರಿದ್ರನಾದ ವಿದುರ ಮನೆ. ಎಂತ ಅವಮಾನ!
ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನ. ವಿದುರನಂತಹ ಭಕ್ತರು ಆತನಿಗೆ ಮತ್ತಿನ್ನಾರಿರುವರು? ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ. ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಈ ಕುರು ಸಹೋದರ ದುಶ್ಯಾಸನ ಅವನ ಮನಪ್ರತಾಪವನ್ನು ಕಂಡು ಅಂಜುವುದಿಲ್ಲ, ಅಲಗುವುದಿಲ್ಲ. ಮೊದಲು ಆ ಗೊಲ್ಲನ ವಿಚಾರ ಮುಗಿಸಲೇಬೇಕು. ನಾಳೆ ರಾಜ್ಯಸಭೆಗೆ ಬರುವ ಆ ಕೃಷ್ಣನ ತುಂಟಾಟಕ್ಕೆ ತಕ್ಕ ಪ್ರತಿಕಾರ ಮಾಡದೆ ಬಿಡುವುದಿಲ್ಲ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ. ಗುಂಡರನ್ನು ಭೇದಿಸಿ ಛಲದಿ ಜಯಿಸಿ ಬರುವೆನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ.
ಸಹೋದರ, ಸಹೋದರ, ಸಹೋದರ ದುಶ್ಯಾಸನ, ನೋಡಿದೆಯಾ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪವನ್ನು? ಮದಗಜಗಳೆಷ್ಟೇ ಇದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ?
ಅದು ಹಾಗೆ ಈಗೇನು ಮಾಡುವುದು ಮಾವ? ಆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ?
ಕೃಷ್ಣನು ಶಾಂತಿಗಾಗಿ ಬಂದವನಲ್ಲ. ಹಾಗಿದ್ದರೆ ಸಾರ್ವಭೌಮನ ವೈಭವೀಕರಣವನ್ನು ತೃಣೀಕರಿಸಿ ಆ ದರಿದ್ರನಾದ ವಿದುರನ ಮನೆಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿ ಎಂತಹ ಅಪಮಾನ, ಎಂತಹ ಅಪಮಾನ! ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೇ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ?
ಮಾವ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷಬೇಕೆ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದೇ ಅವತರಿಸಿರುವನಯ್ಯ. ಜರಾಸಂಧ, ಶಿಶುಪಾಲ ಇವರುಗಳು ನಿನಗೆಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಆರಳ ಮರಳ ಮುದುಕನಾದ ಉಗ್ರಸೇನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ತಾನು ರಾಜ್ಯಭಾರ ಮಾಡಿದನು. ಸಹೋದರನ್ನು ಸುರಪಾನ ಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡವನು. ಇಂತಹ ಮನೆಗೆ ಮನ್ನಣೆಯೇ ಕುರು ರಾಜ.
ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳುಹಿಸಿದ್ದೇಕೆ ಮಾವ? ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯವನ್ನು ಬೇಡುವುದು ಏ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು.
ಏನದು ಮಾವ ಆ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು
ಇಷ್ಟು
ಅದರೊಡನೆ ಸರಸವಾಡಬಹುದಲ್ಲವಯ್ಯ. ಕೃಷ್ಣನ ವಿಜಯೋನ್ಮತ್ತ ಯಾದವ ಸೈನ್ಯವೂ ನಿನಗೆ ಅವಶ್ಯಕತೆಯಾಗಿತ್ತು. ಕೃಷ್ಣನೇನಾದರೂ ತನ್ನ ಸೇನಾ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಕೃಷ್ಣ
ನೀನು ಬೇಡ, ನಿನ್ನ ಸೈನ್ಯವೇ ಸಾಕೆಂದು ಹೇಳಿಬಿಡಬೇಕಾಗಿತ್ತು. ಆದರೆ ಅರ್ಜುನನು ಈ ಸಂಕಟದಿಂದ ನಿನ್ನನ್ನು ಪಾರು ಮಾಡಿದನು.
ಮಾವ, ಕೃಷ್ಣನು ನೀನು ಹೇಳಿದಂತಹ ವಂಚಕನೇ ಇರಬಹುದು. ಆದರೆ ಅವನೊಬ್ಬನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ.
ಏನಂದೆ ಏನಂದೆ? ಪಾಪ ಪಾಪ, ಪುಣ್ಯ, ದಾಕ್ಷಿಣ್ಯ, ಇವುಗಳನ್ನೆಲ್ಲ ಎಂದಿನಿಂದ ಅಭ್ಯಾಸ ಮಾಡಿದೆ ಕುರುರಾಜ. ಪಾಂಡವರು ಕೃಷ್ಣನ ಆಜ್ಞಾಧಾರಕರು. ಪಾಂಡವರನ್ನು ಕೃಷ್ಣನಿಂದ ಬೇರೆ ಪಡಿಸಲಾಗದು. ಒಂದು ವೇಳೆ ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೆ ಆದರೆ
ಕೊಟ್ಟಿದ್ದೇ ಆದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಶಕುನಿ! ಮತ್ತಿನ್ನೇನಯ್ಯ, ಪಗಡೆಯ ಆಟದಲ್ಲಿ ಸೋತಾಗಲೇ ಪಾಂಡವರಿಗೆ ರಾಜ್ಯದ ಮೇಲೆ ಹಕ್ಕು ನಾಶವಾಯಿತು. ಪುನಃ ಪಡೆಯುವುದೆಂದರೇನು? ವೀರ ಕ್ಷತ್ರಿಯ ಅನುಭಕ್ತಳಾದ ಕೋರುಭೂಮಿ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ಸೂಕ್ತವಲ್ಲ. ಪಾಂಡವರು ಪಾಂಡವರ ರಾಜ್ಯವನ್ನು ಬಯಸಿದ್ದೇ ಆದಲ್ಲಿ ವೀರ ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯನ್ನು ಪಡೆಯಲಿ. ಅದನ್ನು ಬಿಟ್ಟು ಬಾರಿ ಬಾರಿಗೆ ದೇಹಿ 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 ಎಂದು ಈ ದೈನ್ಯ ವೃತ್ತಿ ಏಕೆ?
ಸರಿಯಾಗಿ ಹೇಳಿದೆ ಬಾಬಾ. ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲ, ಬಾರಿ ಬಾರಿಗೂ ಸಂಧಿಯ ನೆಪದಿಂದ ತನ್ನ ಪ್ರತಿಷ್ಠೆಯನ್ನು ತೋರುತ್ತಿರುವ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಹೋಗಲೇಬೇಕು,
ಆಗಲೇಬೇಕು.
ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಕುರುರಾಜ.
ಏನು ಮಾವ ಆ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ಈಗ ನೀನು ನಡೆ ಕುರುರಾಜ.
ಮಾವ, ನಿನ್ನ ಸಲಹೆಯ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ.
ನಡೆ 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 ನಡೆ.
ನಡೆ! ನಡೆ! ನಡೆ ಕುರುರಾಜ, ನಡೆ! ಕಟಕನ ಕೊರೆಯನ್ನು ಕೊಬ್ಬಿಸಿ ಕೊಬ್ಬಿಸಿ ಕೊನೆಗೊಂದು ಬಾರಿ ಕಡೆಯುವಂತೆ ನಾನು ನಿನ್ನನ್ನು ಉಬ್ಬಿಸಿ ಉಬ್ಬಿಸಿ.
ಆಗುವುದು ಕುರುನಾಶ, ಮುಂದುಳಿಯುವುದು ಧರ್ಮದ ದೇಶ. ಆಗುವುದು ಕುರುನಾಶ, ಮುಂದುಳಿಯುವುದು ಧರ್ಮದ ದೇಶ. ಭೀಮನ ರೋಷ ನನ್ನಿವೇಶ, ಮುಂದಾಗುವುದು ಕುರುನಾಶ. ಧರ್ಮಿಗಳೆಲ್ಲ ಅಳಿಯುವರು, ಧರ್ಮಿಗಳೆಲ್ಲ ಉಳಿಯುವರು, ಬಾಳುವರು ಮುಂದೆ ಪಾಂಡವರು. ಆಗುವುದು ಕುರುನಾಶ, ಮುಂದುಳಿಯುವುದು ಧರ್ಮದ ದೇಶ. ಏಯ್! ಕುರುಕುಲದವರ ಮರಣಕ್ಕೆ ಸಮರ ಕೂಗುತ್ತಲಿಹದು ಅವರ. ಕರ್ಮಿಗಳೆಲ್ಲ ಅಳಿಯುವರು, ಧರ್ಮಿಗಳೆಲ್ಲ ಉಳಿಯುವರು, ಬಾಳುವರು ಮುಂದೆ ಪಾಂಡವರು. ಆಗುವುದು ಕುರುನಾಶ, ಮುಂದುಳಿಯುವುದು ಧರ್ಮದ ದೇಶ. ಏಯ್!